ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ರಾತ್ರಿ ಒಬ್ಬರು ನಮಗೆ ಫೋನ್ ಕರೆ ಮಾಡ್ತಾರೆ. ಫೋನ್ ಕರೆ ಮಾಡಿಬಿಟ್ಟು ನಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳುಂಟಾಗಿ ಡೈವೋರ್ಸ್ ಹಂತಕ್ಕೆ ಹೋಗಿದೆ, ಏನಾದರೂ ಪರಿಹಾರ ತಿಳಿಸೋಕ್ಕಾಗುತ್ತಾ ಅಂತೇಳಿ ಇವರು ನಮ್ಮಲ್ಲಿ ಪ್ರಶ್ನೆ ಕೇಳ್ತಾರೆ. ಸರಿ, ನಿಮ್ಮ ಜಾತಕದ ಜನ್ಮ ದಿನಾಂಕ ಸಮಯ ತಿಳಿಸಿ ಅಂತೇಳಿ ನಾನು ಇವರಲ್ಲಿ ಕೇಳಿದಾಗ ಇಪ್ಪತ್ತ ಎರಡು ಎರಡು ತೊಂಬತ್ನಾಲ್ಕು ಐದು ಮೂವತ್ತು ಬೆಳಿಗ್ಗೆ, ಮಂಗಳವಾರ, ಮಕರ ಲಗ್ನ, ಲಗ್ನದಲ್ಲಿ ಕುಜ, ಕುಂಭರಾಶಿಯಲ್ಲಿ ರವಿ, ಬುಧ, ಶುಕ್ರ, ಶನಿ ಭಗವಾನರು, ಕೇತು ವೃಷಭ ರಾಶಿಯಲ್ಲಿ, ಚಂದ್ರ ಮಿಥುನ ರಾಶಿಯಲ್ಲಿ, ಗುರು ತುಲಾ ರಾಶಿಯಲ್ಲಿ, ರಾಹು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇವರಿಗೆ ಈಗ ಎರಡು ಸಾವಿರದ ಮೂವತ್ತ ಮೂರರವರೆಗೆ ಶನಿ ದಶೆ ನಡೀತಾ ಇದೆ. ಈ ಜಾತಕದಲ್ಲಿ ಶನಿ ಭಗವಾನರು ಲಗ್ನಾಧಿಪತಿಯಾಗಿ, ಎರಡನೇ ಅಧಿಪತಿ ಮಾರಕಾಧಿಪತಿಯಾಗಿ ಸಮಸ್ಯೆಗಳನ್ನು ಕೊಟ್ಟಿದ್ದಾರೆ. ಶನಿ ಭಗವಾನರಿಗೆ ಸಂಬಂಧಪಟ್ಟ ಯಾವುದೇ ಪರಿಹಾರಗಳು ಈ ಜಾತಕರಿಂದ ಆಗಿಲ್ಲ. ಇನ್ನು ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಲಗ್ನದಲ್ಲಿ ಕುಜ ಇರೋದ್ರಿಂದ, ಬಲಿಷ್ಠನಾಗಿ ಇರೋದ್ರಿಂದ ಕುಜ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೋಬೇಕಿತ್ತು. ಆ ಪರಿಹಾರಗಳನ್ನು ಈ ಜಾತಕರು ಮಾಡಿಕೊಂಡಿಲ್ಲ ಅಥವಾ ಇವರ ತಂದೆ ತಾಯಿಗಳು ಆ ಬಗ್ಗೆ ಗಮನ ಕೊಡಲಿಲ್ಲ. ಸುಖಕಾರಕ ಶುಕ್ರನಿಗೆ ಶನಿ ಭಗವಾನರ ಜೊತೆಯಲ್ಲಿ ಇರೋದ್ರಿಂದ ಸುಖ ದಾಂಪತ್ಯ ಜೀವನದಲ್ಲಿ ಏರುಪೇರು ವಿಪರೀತವಾಗಿ ಉಂಟಾಗುತ್ತೆ. ಸುಖಸ್ಥಾನಾಧಿಪತಿ ಕುಜ ಬಲಿಷ್ಠನಾಗಿದ್ದಾನೆ. ಸುಖಕಾರಕ ಶುಕ್ರ ಶನಿ ಭಗವಾನರ ಜೊತೆಯಲ್ಲಿದ್ದು ನಿರ್ಬಲನಾಗಿದ್ದಾನೆ. ಇನ್ನು ಮದುವೆಯ ಸಂದರ್ಭದಲ್ಲಿ ಏಳನೇ ಅಧಿಪತಿಯಾದಂಥ ಚಂದ್ರ ಆರರಲ್ಲಿದ್ದು ಶತ್ರುಸ್ಥಾನದಲ್ಲಿ ಇದ್ದಾನೆ ಅಂತೇಳಿ ನಾವು ತಿಳಿಬೇಕಾಗುತ್ತೆ. ಇಲ್ಲಿ ಲಗ್ನಾಧಿಪತಿ ಶನಿ ಭಗವಾನರಿಗೂ ಸಪ್ತಮಾಧಿಪತಿ ಚಂದ್ರನಿಗೂ ಶತ್ರುತ್ವ ಇರ್ತದೆ. ಇನ್ನು ಗುರುವು ಸಹ ತುಲಾರಾಶಿಯಲ್ಲಿ ಶತ್ರುಸ್ಥಾನದಲ್ಲಿ ಸ್ಥಿತನಾಗಿ ಇದ್ದಾನೆ. ಇನ್ನು ಪೂರ್ವ ಪುಣ್ಯಸ್ಥಾನ, ಸಂತಾನ ಸ್ಥಾನ ಅಂತೇಳಿ ಕರಿತೇವೆ. ಅಲ್ಲಿ ಐದನೇ ಮನೆಯಲ್ಲಿ ಕೇತು ಭಗವಾನರು ಸ್ಥಿತರಾಗಿದ್ದು ರಾಹು ಹನ್ನೊಂದರಲ್ಲಿ ಸ್ಥಿತರಾಗಿದ್ದಾರೆ. ನಿಜ ಹೇಳಬೇಕಂದ್ರೆ ವೀಕ್ಷಕರೇ, ಈ ಜಾತಕರು ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧದ ಜಾತಕ ಇದು. ಕುಜ ಲಗ್ನದಲ್ಲಿ ಉಚ್ಚನಾಗಿ ಬಲಿಷ್ಠನಾಗಿದ್ದಾಗ ಯಾವುದೇ ವಿಚಾರಗಳನ್ನು ನಂಬೋದಿಲ್ಲ, ಅವ್ರಿಗೆ ದೇವರುಗಳ ಮೇಲೆ ನಂಬಿಕೆ ಇರಲ್ಲ, ಜ್ಯೋತಿಷ್ಯದ ಮೇಲೆ ನಂಬಿಕೆ ಇರಲ್ಲ. ನಾನು ಅಂದ್ಕೊಂಡಿದ್ದೆ ಸರಿ, ನಾನು ಮಾಡದೆ ಸರಿ ಅನ್ನೋ ಒಂದು ಮನೋಭಾವಕ್ಕೆ ಬರ್ತಾರೆ. ವಿವಾಹದ ವಿಚಾರದಲ್ಲಿ ತನ್ನದೇ ಆದಂಥ ನಿರ್ಧಾರ ತೆಗೆದುಕೊಂಡು ವಿವಾಹ ಆದರು. ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದರೆ, ಇವರಿಗೆ ನಕ್ಷತ್ರದ ಹೆಸರನ್ನೇ ಇಟ್ಟಿಲ್ಲ, ಬೇರೆ ಹೆಸರನ್ನು ಇಟ್ಟಿದ್ದಾರೆ. ಹುಡುಗನಿಗೂ ಅಷ್ಟೇ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ, ಆತನಿಗೂ ಬೇರೆ ಹೆಸರನ್ನು ಇಟ್ಟಿದ್ದಾರೆ. ಇಲ್ಲಿ ಈ ಥರ ನಕ್ಷತ್ರದ ಹೆಸರಿಗೂ ಆತನ ಕರೆಯುವ ಹೆಸರಿಗೂ ಹೊಂದಾಣಿಕೆ ಬರೋದಿಲ್ಲ. ಮೇಷರಾಶಿಯಲ್ಲಿ ಆತನ ಹೆಸರು ಬರ್ತದೆ. ಆತನದು ಜಾತಕ ವಿಮರ್ಶೆಯನ್ನು ಸರಿಯಾಗಿ ಮಾಡಿಲ್ಲ, ಕುಜದೋಷಕ್ಕೆ ಪರಿಹಾರ ಮಾಡಿಕೊಂಡಿಲ್ಲ. ಇವರು ಕುಜದೋಷಕ್ಕೆ ಮೊದಲನೇದಾಗಿ ಪರಿಹಾರ ಮಾಡಿಕೊಂಡು ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ಬೇಕಿತ್ತು. ಅದ್ಯಾವುದನ್ನು ಮಾಡಿಸಿಲ್ಲ. ಇವ್ರಿಗೆ ಸಂತಾನ ಫಲ ಇದೆಯಾ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಅಲ್ಲೂ ಸಹ ಸಮಸ್ಯೆ ಉಂಟಾಗಿದೆ. ಸಂತಾನ ಫಲ ಇಲ್ಲ. ಸಂಬಂಧಪಟ್ಟಂಥ ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಂಡಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ಇಲ್ಲಿ ಸುಖಕಾರಕ ಕುಜ ಲಗ್ನಾಧಿಪತಿ ಉಚ್ಚನಾಗಿರೋದ್ರಿಂದ ತನ್ನದೇ ಆದಂಥ ನಿರ್ಧಾರಕ್ಕೆ ಒಳಪಟ್ಟು ಯಾವೊಂದು ಪರಿಹಾರಗಳನ್ನು ಮಾಡಿಕೊಳ್ಳಿಲ್ಲ. ಅದೆಲ್ಲ ಸುಳ್ಳು, ನಂಬಿ ಏನಾಗಬೇಕಾಗಿಲ್ಲ, ನಾವು ಚೆನ್ನಾಗಿರ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಮದುವೆ ಆದರು.
ವಿಚಿತ್ರ ಅಂತ ಅಂದರೆ ಈ ಜಾತಕವನ್ನು ಇವರ ಸಂಬಂಧಿಕರ ಮನೆಯಲ್ಲಿ ಮದುವೆಗೆ ಮುಂಚೆ ಪರಿಶೀಲನೆ ಮಾಡಿದ್ದೆ. ಆಗ ಅವರಿಗೆ ತಿಳಿಸಿದ್ದೆ, ಈ ಜಾತಕರಿಗೆ ಪರಿಹಾರವನ್ನು ಮಾಡಿಕೊಳ್ಳದೆ ಮದುವೆ ಮಾಡಿದರೆ ದಾಂಪತ್ಯ ಜೀವನ ಅನ್ಯೋನ್ಯವಾಗಿ ಇರೋದಿಲ್ಲ ಅಂತೇಳಿ. ಅವತ್ತು ಅವರು ಇರಲಿ ಬಿಡಿ, ಏನಾಗೋದಿಲ್ಲ, ಪರಿಹಾರ ಮಾಡ್ಕೊಂಡು ಏನಾಗಬೇಕು ಅಂತೇಳಿ ನೆಗ್ಲೆಕ್ಟು ತೋರಿಸಿದರು. ಸಮಯ ಯಾವ ರೀತಿ ಬರುತ್ತೆ ನೋಡಿ. ಇವತ್ತು ಡೈವೋರ್ಸ್ ಹಂತಕ್ಕೆ ಇವರ ದಾಂಪತ್ಯ ಜೀವನ ಕಾಲಿಟ್ಟಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ, ಶೇರ್ ಮಾಡಿ. ಈ ಜಾತಕರಿಗೆ ಪರಿಹಾರ ತಿಳಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನಮಸ್ಕಾರ.